ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ವಿವಿಧ ಪೊಲೀಸ್ ಪರೀಕ್ಷೆಗಳಲ್ಲಿ ಕೇಳಿರುವ ವಿಜ್ಞಾನದ ವಿಭಾಗದ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡೋಣ. ಅದರಲ್ಲೇ 6/11/2016 ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯಲ್ಲಿ ಕೇಳಿರೋದು ನೋಡೋಣ. ಅದಕ್ಕಿಂತ ಮುಂಚೆ ಯಾರೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಸಂಬಂಧಿಕರಿಗೆ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಿದ್ದರೆ, ಯಾವ ಕ್ವಶನ್ ಪೇಪರ್ ಬಿಡಿಸ್ಬೇಕು ಅಂತ ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಬಿಡಿಸೋಣ. ಬನ್ನಿ ಈಗ ಒಂದೊಂದಾಗಿ ನೋಡ್ಕೊಂಡು ಹೋಗೋಣ. ನೋಡಿ, ಪ್ರಶ್ನೆ 1, ಹಿತ್ತಾಳೆಯು ಇವುಗಳ ಮಿಶ್ರಲೋಹವಾಗಿದೆ. ಅಂದರೆ ಹಿತ್ತಾಳೆ ಐತಲ್ಲ, ಅದು ಯಾವುದರ ಮಿಶ್ರಲೋಹ ಅಂತ ಕೇಳಿದ್ದಾರೆ. ತಾಮ್ರ ಮತ್ತು ಸತುವಿನ ಮಿಶ್ರಲೋಹ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ 2, ನಕ್ಷತ್ರದಲ್ಲಿನ ಶಕ್ತಿಯ ಮೂಲ ಯಾವುದು ಅಂತ ಕೇಳಿದ್ದಾರೆ. ಅದಕ್ಕೆ ಪರಮಾಣು ಸಮ್ಮಿಲನ. ಅಂದರೆ ನಕ್ಷತ್ರದಲ್ಲಿನ ಶಕ್ತಿಯ ಮೂಲ ಯಾವುದು ಅಂದರೆ ಪರಮಾಣು ಸಮ್ಮಿಲನ ಅಂತ. ಪ್ರಶ್ನೆ ಸಂಖ್ಯೆ 3, ಸುಕ್ರೋಸ್ ಅಣುಸೂತ್ರ ಏನು ಅಂತ. ಅಂದರೆ ಸುಕ್ರೋಸ್ನ ಅಣುಸೂತ್ರ ಏನು ಅಂತ ಕೇಳಿದ್ದಾರೆ. C12H22O11 ಸರಿಯಾದ ಉತ್ತರ. ಈ ಕೆಳಗಿನವುಗಳಲ್ಲಿ ಯಾವುದು ರಾಸಾಯನಿಕ ಗೊಬ್ಬರವಾಗಿದೆ ಅಂತ ಕೇಳಿದ್ದಾರೆ. ಅಂದರೆ ನಾಲ್ಕನೇ ಕ್ವಶನು, ಕೆಳಗಿನಲ್ಲಿ ಯಾವುದು ರಾಸಾಯನಿಕ ಗೊಬ್ಬರ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸೋಡಿಯಂ ನೈಟ್ರೇಟು. ಪ್ರಶ್ನೆ ಸಂಖ್ಯೆ 5, ಪರಮಾಣು ವಿದಳನವು ಡ್ಯಾಶ್ ಅಪ್ಪಳಿಕೆಯಿಂದ ಸಂಭವಿಸುತ್ತದೆ. ಅಂದರೆ ಪರಮಾಣು ವಿದಳನ ಐತಲ್ಲ, ಅದು ಯಾವ ಅಪ್ಪಳಿಕೆಯಿಂದ ಸಂಭವಿಸುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ನ್ಯೂಟ್ರಾನು. ಪ್ರಶ್ನೆ ಸಂಖ್ಯೆ 6, ಯಾವ ರಸಗೊಬ್ಬರ ಅತಿ ಹೆಚ್ಚು ನೈಟ್ರೋಜನ್ ಪರಮಾಣು ಹೊಂದಿರುತ್ತದೆ? ಅಂದರೆ ಯಾವ ರಸಗೊಬ್ಬರ ಐತಲ್ಲ ಅತಿ ಹೆಚ್ಚು ನೈಟ್ರೋಜನ್ ಪ್ರಮಾಣ ಹೊಂದಿರುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಯೂರಿಯಾ. ಪ್ರಶ್ನೆ ಸಂಖ್ಯೆ 7, ಒಂದು ಪರಿಸರ ವ್ಯವಸ್ಥೆಯ ಶಕ್ತಿಯ ಮೂಲ ಡ್ಯಾಶ್ ಅಂತ ಕೇಳಿದ್ದಾರೆ. ಅಂದರೆ ಒಂದು ಪರಿಸರ ವ್ಯವಸ್ಥೆಯ ಶಕ್ತಿಯ ಮೂಲ ಯಾವುದು ಅಂತ ಕೇಳಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ ಸೂರ್ಯನ ಬೆಳಕು. ಪ್ರಶ್ನೆ ಸಂಖ್ಯೆ 8, ಕಾಲುಬಾಯಿ ರೋಗವು ಇವುಗಳಲ್ಲಿ ಕಂಡುಬರುತ್ತದೆ. ಅಂದರೆ ಕಾಲುಬಾಯಿ ರೋಗ ಐತಲ್ಲ, ಅದು ಯಾವುದು ಕಂಡುಬರುತ್ತೆ ಅಂತ ಕೇಳಿದ್ದಾರೆ. ಹೆಚ್ಚಾಗಿ ಜಾನುವಾರುಗಳು ಅಂದರೆ ಪ್ರಾಣಿಗಳಲ್ಲಿ ಕಂಡುಬರುತ್ತೆ ಅದು. ಪ್ರಶ್ನೆ ಸಂಖ್ಯೆ 9, ಮಾನವನ ದೇಹದಲ್ಲಿ ಅತ್ಯಂತ ದೊಡ್ಡ ಗ್ರಂಥಿ. ಅಂದರೆ ಮಾನವನ ದೇಹ ಐತಲ್ಲ, ಅದರಲ್ಲಿ ದೊಡ್ಡ ಗ್ರಂಥಿ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಯಕೃತ್ತು. ಈಗ 5/3/2017ರಂದು ನಡೆದಂಥ ರಿಸರ್ವ್ ಪೊಲೀಸ್ ನೇಮಕಾತಿಯಲ್ಲಿ ಪ್ರಶ್ನೆಗಳು ನೋಡೋಣ. ಇದರಲ್ಲಿ ಪ್ರಶ್ನೆ ಸಂಖ್ಯೆ 1, ಗಿಡದಿಂದ ಉದುರಿದ ಹಸಿರೆಲೆಗಳನ್ನು ಕೆಲ ಕಾಲ ನೀರಿನಲ್ಲಿ ನೆನೆಸಿ ಹೊರತೆಗೆದು ಅದನ್ನು ಸ್ಪಿರಿಟ್ ಹಾಗೂ ಅಯೋಡಿನ್ ದ್ರಾವಣದಲ್ಲಿ ಅದ್ದಿದಾಗ ಎಲಿ ಕಡು ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಇದು ಯಾವುದರಿಂದ ಇರುವಿಕೆಯನ್ನು ಸೂಚಿಸುತ್ತದೆ ಅಂತ ಕೇಳಿದ್ದಾರೆ. ಈ ಸರಿಯಾದ ಉತ್ತರ ಪಿಷ್ಟ. ಇನ್ನೊಂದು ಸರಿ ಓದ್ತೀನಿ ನೋಡಿ, ಕ್ವಶನ್ನು ಅರ್ಥ ಆಗಿಲ್ಲ ಅನ್ಕೋತೀನಿ. ನೋಡಿ ಸರಿ, ಇನ್ನೊಂದು ಸರಿ ಓದ್ತೀನಿ. ಗಿಡದಿಂದ ಉದುರಿದ ಹಸಿರೆಲೆಗಳನ್ನು ಕೆಲಕಾಲ ನೀರಿನಲ್ಲಿ ನೆನೆಸಿ ಹೊರತೆಗೆದು ಅದನ್ನು ಸ್ಪಿರಿಟ್ ಹಾಗೂ ಅಯೋಡಿನ್ ದ್ರಾವಣದಲ್ಲಿ ಅದ್ದಿದಾಗ ಎಲಿ ಕಡು ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಇದು ಯಾವುದರ ಇರುವಿಕೆಯನ್ನು ಸೂಚಿಸ, ಅಂದರೆ ಇಲ್ಲಿ ಯಾವುದರ ಇರುವಿಕೆಯನ್ನು ಸೂಚಿಸ ಅಂತ ಕೇಳಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ ಪಿಷ್ಟ. ಪ್ರಶ್ನೆ ಸಂಖ್ಯೆ 2, ಆಕಾಶವಾಣಿ ಕೇಂದ್ರದಲ್ಲಿ ಒಬ್ಬ ಹಾಡುಗಾರನು ಹಾಡುತ್ತಿದ್ದಾನೆ. ಈ ಹಾಡು ರೇಡಿಯೋದಿಂದ ಆಲಿಸುವವರಿಗೆ ಸುಮಾರು ಡ್ಯಾಶ್ ವೇಗದಲ್ಲಿ ತಲುಪುತ್ತದೆ. ಅಂದರೆ ಈಗ ಆಕಾಶವಾಣಿ ಕೇಂದ್ರದಲ್ಲಿ ಒಬ್ಬ ಹಾಡುಗಾರನು ಹಾಡ್ತಿರ್ತಾನಲ್ಲ, ಆ ಹಾಡು ರೇಡಿಯೋದಿಂದ ಆಲಿಸುವವರಿಗೆ ಸುಮಾರು ಡ್ಯಾಶ್ ಈ ವೇಗದಲ್ಲಿ ತಲುಪುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ 340 ಮೀಟರ್ ಪರ್ ಸೆಕೆಂಡ್ ಅಂತ ಸರಿಯಾದ ಉತ್ತರ.
ಪ್ರಶ್ನೆ ಸಂಖ್ಯೆ 3, ಡಾರ್ವಿನ್ ಸಿದ್ಧಾಂತದ ಅತಿದೊಡ್ಡ ಲೋಪವೆಂದರೆ ಅವನು ಇದನ್ನು ವಿವರಿಸಲು ಸಾಧ್ಯವಾಗದೆ ಹೋದದ್ದು. ಅಂದರೆ ಡಾರ್ವಿನ್ ಸಿದ್ಧಾಂತದ ಅತಿದೊಡ್ಡ ಲೋಪವೆಂದರೆ ಅವನು ಇದನ್ನು ವಿವರಿಸಲು ಸಾಧ್ಯವಾಗದೆ ಹೋದದ್ದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಭಿನ್ನತೆಗಳು. ಪ್ರಶ್ನೆ ಸಂಖ್ಯೆ 4, ಸಂಚಾರ ನಿಯಂತ್ರಣ ದೀಪಗಳಲ್ಲಿ ಕೆಂಪು ಬಣ್ಣವನ್ನು ಬಳಸಲು ಕಾರಣವೇನು? ಅಂದರೆ ಸಂಚಾರ ನಿಯಂತ್ರಣ ಈಗ ಟ್ರಾಫಿಕ್ ಇರುತ್ತಲ್ಲ, ಅಲ್ಲಿ ಕೆಂಪು ಬಣ್ಣನೇ ಯಾಕೆ ಬಳಸ್ತಾರೆ ಅಂತ ಕೇಳಿದ್ದಾರೆ. ಇದರ ಸರಿಯಾದ ಉತ್ತರ ಕೆಂಪು ಬಣ್ಣದ ಕಿರಣಗಳು ಹೆಚ್ಚು ತರಂಗ ದೂರ ಒಳಗೊಂಡಿರುವುದರಿಂದ ದೂರದಿಂದಲೇ ಗುರುತಿಸುವುದು ಸುಲಭ. ಅಂದರೆ ಕೆಂಪು ಬಣ್ಣ ಇರುತ್ತಲ್ಲ, ಜಾಸ್ತಿ ದೂರ ತರಂಗಾಂತರವನ್ನು ಹೊಂದಿರುತ್ತೆ. ದೂರ ಅಂದರೆ ತರಂಗ ದೂರ, ನಮಗೆ ದೂರಿಂದಲೇ ಕಣ್ಣಿಗೆ ರೆಡ್ ಕಾಣುತ್ತೆ, ತುಂಬ ಬೇಗ ಗುರುತಿಸ್ಬೋದು, ಅದಕ್ಕೋಸ್ಕರ ಬಳಸ್ತಾರೆ. ಪ್ರಶ್ನೆ ಸಂಖ್ಯೆ 5, ರುದರ್ಫೋರ್ಡ್ ಅವರ ಚದುರುವಿಕೆಯ ಪ್ರಯೋಗದಲ್ಲಿ ಅಲ್ಪಕಣ ವಿಚಲಿತವಾಗುವುದು. ಅಂದರೆ ರುದರ್ಫೋರ್ಡ್ ಅವರ ಚದುರುವಿಕೆ ಪ್ರಯೋಗ ಐತಲ್ಲ, ಅದರಲ್ಲಿ ಅಲ್ಪಕಣ ವಿಚಲಿತವಾಗುವುದು ಯಾವುದರಿಂದ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಚಲನಶಕ್ತಿ ಹೆಚ್ಚಾಗುವಿಕೆಯಿಂದ. ಸರಿಯಾದ ಉತ್ತರ ಚಲನಶಕ್ತಿ ಹೆಚ್ಚಾಗುವುದು. ಪ್ರಶ್ನೆ ಸಂಖ್ಯೆ 6 ನೋಡಿ, ಗ್ರಂಥಿಗಳ ರಾಜ ಎಂದು ಡ್ಯಾಶ್ ಗ್ರಂಥಿಗೆ ಕರೆಯುತ್ತಾರೆ. ಅಂದರೆ ಗ್ರಂಥಿಗಳ ರಾಜ ಎಂದು ಯಾವ ಗ್ರಂಥಿ ಕರೀತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಪಿಟ್ಯುಟರಿ ಗ್ರಂಥಿ. ಪ್ರಶ್ನೆ ಸಂಖ್ಯೆ 7, ಸಮುದ್ರದ ಆಳವನ್ನು ಈ ಸಾಧನೆಯಿಂದ ಅಳೆಯುವರು. ಅಂದರೆ ಸಮುದ್ರದ ಆಳವನ್ನು ಯಾವ ಸಾಧನೆಯಿಂದ ಅಳೀತಾರೆ ಅಂತ ಕೇಳಿದ್ದಾರೆ. ಇದರ ಸರಿಯಾದ ಉತ್ತರ ಬಾತೋಮೀಟರು. ಪ್ರಶ್ನೆ ಸಂಖ್ಯೆ 8, ಬಟ್ಟೆ ತೊಳೆಯುವ ಯಂತ್ರ ಅಥವಾ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಒಣಗಲು ಕಾರಣವೇನು? ಅಂದರೆ ಬಟ್ಟೆ ತೊಳೆಯುವ ಯಂತ್ರ ವಾಷಿಂಗ್ ಮಿಷಿನ್ ಐತಲ್ಲ, ಅದರಲ್ಲಿ ಬಟ್ಟೆ ಒಣಗಲು ಕಾರಣ ಏನಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಕೇಂದ್ರಾಪಗಾಮಿ ಬಲ ಅಥವಾ ಕೇಂದ್ರಾಭಿಮುಖ. ಸರಿಯಾಗಿ ಇದು ನೋಡ್ಕೊಳ್ಳಿ, ತುಂಬ ಸರಿ ಕ್ವಶನ್ ಆಗಿದೆ ಅದು. ಪ್ರಶ್ನೆ ಸಂಖ್ಯೆ 9, ಆಹಾರದೊಳಗಿನ ಅಯೋಡಿನ್ ಕೊರತೆಯಿಂದಾಗಿ ಮನುಷ್ಯನಿಗೆ ಈ ಕಾಯಿಲೆ ಬರುತ್ತದೆ. ಅಂದರೆ ಆಹಾರದೊಳಗೆ ಅಯೋಡಿನ್ ಇರುತ್ತಲ್ಲ, ಅದರ ಕೊರತೆಯಿಂದ ಮನುಷ್ಯನಿಗೆ ಯಾವ ಕಾಯಿಲೆ ಅಂತ ಬರುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸರಳ ಗಳಗಂಡ ಬರುತ್ತೆ. ಪ್ರಶ್ನೆ ಸಂಖ್ಯೆ 10, ಯಾವ ಹುಳುಗಳು ಪರಾವಲಂಬಿ ಅಲ್ಲ? ಅಂದರೆ ಪರಾವಲಂಬಿ ಇನ್ನೊಂದ್ರ ಮೇಲೆ ಅವಲಂಬಿತ ಆಗಿಲ್ಲ ಅಂತ. ಸರಿಯಾದ ಉತ್ತರ ಎರೆಹುಳು. ಪ್ರಶ್ನೆ ಸಂಖ್ಯೆ 11, ಸೂರ್ಯನ ಕಿರಣಗಳಿಂದ ನಮಗೆ ಸಿಗುವ ಜೀವಸತ್ವ ಯಾವುದು? ಅಂದರೆ ಸೂರ್ಯನ ಕಿರಣಗಳಿಂದ ನಮಗೆ ಸಿಗುವ ಜೀವಸತ್ವ ಯಾವುದು ಅಂತ ಕೇಳಿದ್ದಾರೆ. ಜೀವಸತ್ವ ಡಿ, ವಿಟಮಿನ್ ಡಿ ಅಂತ. ಪ್ರಶ್ನೆ ಸಂಖ್ಯೆ 12, ಬೈಲ್ ರಸ ಸ್ರವಿಕೆ ಯಾವುದು ಯಾವುದರಿಂದ? ಅಂದರೆ ಬೈಲ್ ರಸ ಇದೆಲ್ಲ ಸ್ರವಿಕೆ ಯಾವುದು ಯಾವುದರಿಂದ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಲಿವರು. ಈಗ 1/5/2016ರಲ್ಲಿ ವೈರ್ಲೆಸ್ ಪೊಲೀಸ್ ಪರೀಕ್ಷೆ ಆಗಿದ್ದು, ಅದರಲ್ಲಿ ಕೇಳಿರುವಂಥ ಕ್ವಶನ್ಸು ನೋಡೋಣ ಬನ್ನಿ. ಪ್ರಶ್ನೆ ಸಂಖ್ಯೆ 1, ಶಬ್ದ ತರಂಗಗಳು ಇದನ್ನು ಹಾದು ಹೋಗಲು ಸಾಧ್ಯವಿಲ್ಲ. ಅಂದರೆ ಶಬ್ದ ತರಂಗಗಳು ಇದನ್ನು ಹಾದು ಹೋಗಲು ಸಾಧ್ಯ ಇಲ್ಲ ಅಂತ ಕೇಳ್ತಾರೆ. ಸರಿಯಾದ ಉತ್ತರ ನಿರ್ವಾತ. ಪ್ರಶ್ನೆ ಸಂಖ್ಯೆ 2, ಪ್ರಿನ್ಸಿಪಿಯಾ ಮ್ಯಾಥಮೆಟಿಕಾ ಎಂಬುದು ಒಂದು ಪುಸ್ತಕದ ಹೆಸರು, ಇದನ್ನು ಬರೆದವರು. ಅಂದರೆ ಪ್ರಿನ್ಸಿಪಿಯಾ ಮ್ಯಾಥಮೆಟಿಕಾ ಒಂದು ಪುಸ್ತಕ ಐತಲ್ಲ, ಅದನ್ನು ಬರೆದವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ನ್ಯೂಟನ್ನು.
ಪ್ರಶ್ನೆ ಸಂಖ್ಯೆ ನೆಕ್ಸ್ಟ್ ಕ್ವಶನ್ನು, ನ್ಯೂಮೋನಿಯಾ ಎಂಬ ರೋಗವನ್ನು ಹೀಗೂ ಕರೆಯುತ್ತಾರೆ. ಅಂದರೆ ನ್ಯೂಮೋನಿಯಾ ಎಂಬ ರೋಗವನ್ನು ಹೇಗೆ ಕರೀತಾರೆ ಅಂತ, ಅದನ್ನು ಶ್ವಾಸಕೋಶ ರೋಗ ಎಂದು ಕೂಡ ಕರೀತಾರೆ. ಪ್ರಶ್ನೆ ಸಂಖ್ಯೆ 4, ಯಾವುದು ನಮ್ಮ ಆಹಾರದ ಮೈಕ್ರೋನ್ಯೂಟ್ರಿಯೆಂಟ್ ಭಾಗವಾಗಿದೆ? ಅಂದರೆ ಯಾವುದು ನಮ್ಮ ಆಹಾರದ ಮೈಕ್ರೋನ್ಯೂಟ್ರಿಯೆಂಟ್ ಭಾಗವಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಜೀವಸತ್ವಗಳು. ಪ್ರಶ್ನೆ ಸಂಖ್ಯೆ 5, ಪರಮಾಣು ಕೇಂದ್ರದ ರಿಯಾಕ್ಟರ್ ಒಳಗೆ ಜರುಗುವ ಪ್ರತಿಕ್ರಿಯೆಗಳು. ಅಂದರೆ ಪರಮಾಣು ಕೇಂದ್ರದ ರಿಯಾಕ್ಟರ್ ಒಳಗೆ ಐತಲ್ಲ, ಜರುಗುವ ಪ್ರತಿಕ್ರಿಯೆ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ವಿದಳನ. ಪ್ರಶ್ನೆ ಸಂಖ್ಯೆ 6, ಯಾವುದು ಜಡ ಅನಿಲವಲ್ಲ? ಅಂದರೆ ಯಾವುದು ಜಡ ಅನಿಲ ಅಲ್ಲ ಅಂತ ಕೇಳಿದ್ದಾರೆ. ಹೈಡ್ರೋಜನ್ನು, ಇದು ಜಡ ಅನಿಲ ಅಲ್ಲ. ಪ್ರಶ್ನೆ ಸಂಖ್ಯೆ 7, ತುಕ್ಕು ಇದರ ಪರಿಣಾಮವಾಗಿ ಆಗುತ್ತದೆ. ಅಂದರೆ ತುಕ್ಕು ಯಾವುದರ ಪರಿಣಾಮವಾಗಿ ಆಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಕಬ್ಬಿಣದ ಆಕ್ಸಿಡೀಕರಣದಿಂದ ಆಗುತ್ತೆ. ಪ್ರಶ್ನೆ ಸಂಖ್ಯೆ 8, ಏಡ್ಸ್ ಒಂದು ಭಯಾನಕ ರೋಗ ಹಾಗೂ ಅದರ ಪೂರ್ಣ ರೂಪ. ಅಂದರೆ ಏಡ್ಸ್ ಒಂದು ಭಯಾನಕ ರೋಗ ಇದೆ, ಅದರ ಪೂರ್ಣ ರೂಪ ಏನಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಅಕ್ವೈರ್ಡ್ ಇಮ್ಯುನೋ ಡೆಫಿಷಿಯನ್ಸಿ ಸಿಂಡ್ರೋಮ್ಸು. ಅಂದರೆ ಅಕ್ವೈರ್ಡ್ ಇಮ್ಯುನೋಡೆಫಿಷಿಯನ್ಸಿ ಸಿಂಡ್ರೋಮ್ಸು. ಪ್ರಶ್ನೆ ಸಂಖ್ಯೆ 9, ಸಮುದ್ರದ ನೀರಿನಲ್ಲಿ ಅತಿ ಹೇರಳವಾಗಿ ದೊರಕುವ ಮೂಲಧಾತು ಯಾವುದು? ಅಂದರೆ ಸಮುದ್ರದ ನೀರಲ್ಲಿ ಐತಲ್ಲ, ಅತಿ ಹೇರಳವಾಗಿ ದೊರಕುವ ಮೂಲಧಾತು ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಅಯೋಡಿನ್. ಈಗ 29/5/2016 ಪೊಲೀಸ್ ಕಾನ್ಸ್ಟೇಬಲ್ ಅಂದರೆ APCಲಿ ಕೇಳಿರೋ ಕ್ವಶನ್ಸ್ ನೋಡೋಣ. ಪ್ರಶ್ನೆ ಸಂಖ್ಯೆ 1, ಬ್ರೆಡ್ ತಯಾರಿಸಲು ಬಳಸುವ ಇಷ್ಟವೊಂದು. ಅಂದರೆ ಬ್ರೆಡ್ ತಯಾರಿಸಲು ಬಳಸುವ ಇಷ್ಟವೊಂದು ಏನಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಶಿಲೀಂಧ್ರ. ಪ್ರಶ್ನೆ ಸಂಖ್ಯೆ 2, ಬದನೆಯ ಆನುವಂಶಿಕ ತಳಿಯಾದ BT ಬದನೆಯನ್ನು ಈ ಉದ್ದೇಶದಿಂದ ಅಭಿವೃದ್ಧಿಪಡಿಸಿದೆ. ಅಂದರೆ BT ಬದನೆಯನ್ನು ಯಾವುದರಿಂದ ಅಭಿವೃದ್ಧಿಪಡಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಕೀಟ ನಿರೋಧಕ ಮಾಡಲು. ಪ್ರಶ್ನೆ ಸಂಖ್ಯೆ 2, ಸಾಮಾನ್ಯವಾಗಿ ವಿದ್ಯುತ್ ಬಲ್ಬ್ಗಳಲ್ಲಿ ತುಂಬುವ ಅನಿಲ. ಅಂದರೆ ವಿದ್ಯುತ್ ಬಲ್ಬ್ ಇರುತ್ತಲ್ಲ, ಅದರಲ್ಲಿ ತುಂಬುವ ಅನಿಲ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಾರಜನಕ. ಪ್ರಶ್ನೆ ಸಂಖ್ಯೆ 3, ಸಾಮಾನ್ಯ ವಯಸ್ಕ ಮಾನವನಲ್ಲಿ ಒಂದು ನಿಮಿಷಕ್ಕೆ ಎದೆ ಬಡಿತ. ಅಂದರೆ ಸಾಮಾನ್ಯ ಮನುಷ್ಯನಲ್ಲಿ ಐತಲ್ಲ, ಅವನಿಗೆ ಎದೆ ಬಡಿತ ಎಷ್ಟು ಅಂತ ಕೇಳಿದ್ದಾರೆ ಒಂದು ನಿಮಿಷಕ್ಕೆ. 72ರಿಂದ 80. ಇದು ಆ ಕ್ವಶನ್ ಪೇಪರ್ಲಿ ಹಿಂಗೆ ಇದೆ, ಅದಕ್ಕೆ ಹಾಗೆ ಹಾಕಿದ್ದೀನಿ, 72ರಿಂದ 80. ಪ್ರಶ್ನೆ ಸಂಖ್ಯೆ 4, TV ಕಾರ್ಯನಿರ್ವಹಿಸಲು ರಿಮೋಟ್ ಕಂಟ್ರೋಲ್ ಬಳಸಿದಾಗ ಹರಡುವ ವಿಕಿರಣದ ಮಾದರಿ ಯಾವುದು? ಅಂದರೆ TV ಕಾರ್ಯನಿರ್ವಹಿಸ್ತಿರುತ್ತಲ್ಲ, ಅವಾಗ ರಿಮೋಟ್ ಕಂಟ್ರೋಲ್ ಬಳಸಿದಾಗ ಹರಡುವ ವಿಕಿರಣ ಮಾದರಿ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಇನ್ಫ್ರಾರೆಡ್. ಪ್ರಶ್ನೆ ಸಂಖ್ಯೆ 5, ಯಾವ ಆಮ್ಲ ನಿಂಬೆಹಣ್ಣಿನಲ್ಲಿ ಕಂಡುಬರುತ್ತದೆ? ಅಂದರೆ ಯಾವ ಆಮ್ಲ ನಿಂಬೆಹಣ್ಣಿನಲ್ಲಿ ಕಂಡುಬರುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿಟ್ರಿಕ್ ಆಮ್ಲದಲ್ಲಿ ಕಂಡುಬರುತ್ತೆ. ಪ್ರಶ್ನೆ ಸಂಖ್ಯೆ 6, ಉನ್ನತಿ ಮಾಪಕವನ್ನು ಇದನ್ನು ಅಳೆಯಲು ಬಳಸುತ್ತಾರೆ. ಅಂದರೆ ಉನ್ನತಿ ಮಾಪಕವನ್ನು ಯಾವುದನ್ನು ಅಳೆಯಲು ಬಳಸ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎತ್ತರವನ್ನು ಅಳೆಯಲು ಬಳಸ್ತಾರೆ.
ಇನ್ನು ಬಿ ಎಡ್ ಮತ್ತು TCH CET ಪರೀಕ್ಷೆಯಲ್ಲಿ ಕೇಳಿರುವ ವಿಜ್ಞಾನ ಪ್ರಶ್ನೋತ್ತರಗಳು ನೋಡೋಣ ಬನ್ನಿ. ಪ್ರಶ್ನೆ ಸಂಖ್ಯೆ 1, ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಬೇಕಾಗುವ ಶಕ್ತಿಯ ಮೂಲ. ಅಂದರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಬೇಕಾಗುವ ಶಕ್ತಿಯ ಮೂಲ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸೂರ್ಯನ ಬೆಳಕು. ಪ್ರಶ್ನೆ ಸಂಖ್ಯೆ 2, ವಿಟಮಿನ್ ಸಿ ಕೊರತೆಯಿಂದ ಉಂಟಾಗುವ ಅನಾರೋಗ್ಯ. ಅಂದರೆ ವಿಟಮಿನ್ ಸಿ ಕೊರತೆಯಿಂದ ಯಾವ ರೋಗ ಬರುತ್ತೆ ಅಂತ. ಸರಿಯಾದ ಉತ್ತರ ಸ್ಕರ್ವಿ. ಪ್ರಶ್ನೆ ಸಂಖ್ಯೆ 3, ಜೈವಿಕ ವಿಕಸನದ ಪರಿಕಲ್ಪನೆಯನ್ನು ಪ್ರತಿಪಾದಿಸಿದವರು. ಅಂದರೆ ಜೈವಿಕ ವಿಕಸನ ಪರಿಕಲ್ಪನೆಯನ್ನು ಪ್ರತಿಪಾದಿಸಿದವರು ಯಾರಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಚಾರ್ಲ್ಸ್ ಡಾರ್ವಿನ್. ಪ್ರಶ್ನೆ ಸಂಖ್ಯೆ 4, ದೇಹದ ಯಾವ ಅಂಗವು ಕ್ಷಯರೋಗಕ್ಕೆ ತುತ್ತಾಗುತ್ತದೆ? ಅಂದರೆ ದೇಹದ ಯಾವ ಅಂಗವು ಕ್ಷಯರೋಗಕ್ಕೆ ತುತ್ತಾಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಶ್ವಾಸಕೋಶ. ಪ್ರಶ್ನೆ ಸಂಖ್ಯೆ 5, ದ್ವಿದಳ ಧಾನ್ಯಗಳಲ್ಲಿ ಇದು ಹೆಚ್ಚಾಗಿರುತ್ತದೆ. ಅಂದರೆ ದ್ವಿದಳ ಧಾನ್ಯಗಳಲ್ಲಿ ಯಾವುದು ಹೆಚ್ಚಾಗಿರ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಪ್ರೋಟೀನು. ಪ್ರಶ್ನೆ ಸಂಖ್ಯೆ 6, ಗಳಗಂಡ ಕಾಯಿಲೆಯು ಇದರ ಕೊರತೆಯಿಂದ ಉಂಟಾಗುತ್ತದೆ. ಅಂದರೆ ಗಳಗಂಡ ಕಾಯಿಲೆಯು ಯಾವುದರ ಕೊರತೆಯಿಂದ ಉಂಟಾಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಅಯೋಡಿನು. ಮಾನವನ ದೇಹದ ನಿರುಪಯುಕ್ತ ಅಂಗ ಯಾವುದು? ಅಂದರೆ ಮಾನವನ ದೇಹದ ನಿರುಪಯುಕ್ತ ಅಂಗ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಅಪೆಂಡಿಕ್ಸ್. ಪ್ರಶ್ನೆ ಸಂಖ್ಯೆ 8, ಕೋಶದ ಶಕ್ತಿಗ್ರಹ ಯಾವುದು? ಅಂದರೆ ಕೋಶದ ಶಕ್ತಿಗ್ರಹ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಮೈಟೊಕಾಂಡ್ರಿಯಾ. ಪ್ರಶ್ನೆ ಸಂಖ್ಯೆ 9, ದ್ಯುತಿ ಸಂಶ್ಲೇಷಣೆಯ ಮುಂದುವರಿಯಲು ಅವಶ್ಯಕತೆ ಇಲ್ಲದಿರುವ ಅಂಶ. ಅಂದರೆ ದ್ಯುತಿ ಸಂಶ್ಲೇಷಣೆಯು ಮುಂದುವರಿಯಲು ಅವಶ್ಯಕತೆ ಇಲ್ಲದಿರುವ ಅಂಶ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಮ್ಲಜನಕ. ಪ್ರಶ್ನೆ ಸಂಖ್ಯೆ 10, ಹುಚ್ಚು ನಾಯಿ ಕಡಿತದಿಂದ ಬರುವ ರೋಗ. ಅಂದರೆ ಈಗ ಒಂದು ಹುಚ್ಚು ನಾಯಿ ಕಡಿತ ಅಂದರೆ ಅದರಿಂದ ಯಾವ ರೋಗ ಬರುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ರೆಬಿಸ್ಸು. ಅಕಶೇರುಕಕ್ಕೆ ಒಂದು ಉದಾಹರಣೆ ಅಂತ ಕೇಳಿದ್ದಾರೆ. ಅಕಶೇರುಕ ಉದಾಹರಣೆ ಆ ಕ್ವಶನ್ ಪೇಪರಲ್ಲಿ ಇದ್ದಿದ್ದು ಎರೆಹುಳು, ಅದಕ್ಕೆ ಹಾಕಿದ್ದೀನಿ ಅಕಶೇರುಕ ಅಂತ. ಪ್ರಶ್ನೆ ಸಂಖ್ಯೆ 12, ಡಿ ಜೀವಸತ್ವದ ಕೊರತೆಯಿಂದ ಉಂಟಾಗುವುದು. ಅಂದರೆ ಡಿ ಜೀವಸತ್ವದ ಕೊರತೆಯಿಂದ ಯಾವುದು ಉಂಟಾಗ್ತದೆ ಅಂತ ಕೇಳಿದ್ದಾರೆ. ರಿಕೆಟ್ಸು. ಪ್ರಶ್ನೆ ಸಂಖ್ಯೆ 13, ಸೂಕ್ಷ್ಮಾಣುಜೀವಿಗಳಲ್ಲಿ ಅತಿ ಸಣ್ಣದು. ಅಂದರೆ ಸೂಕ್ಷ್ಮಾಣುಜೀವಿಗಳಲ್ಲಿ ಅತಿ ಚಿಕ್ಕದು ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ವೈರಸ್ಸು. ಪ್ರಶ್ನೆ ಸಂಖ್ಯೆ 14, ಹೆಪಟೈಟಿಸ್ ಕಾಯಿಲೆಯಿಂದ ದೇಹದ ಈ ಭಾಗಕ್ಕೆ ಹಾನಿ ಉಂಟಾಗುತ್ತದೆ. ಅಂದರೆ ಹೆಪಟೈಟಿಸ್ ಕಾಯಿಲೆ ಐತಲ್ಲ, ಯಾವ ದೇಹಕ್ಕೆ ಹಾನಿ ಉಂಟು ಮಾಡ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಪಿತ್ತಾಶಯ. ಪ್ರಶ್ನೆ ಸಂಖ್ಯೆ 15, ಹಾಲು ಮೊಸರಾಗಿ ಪರಿವರ್ತನೆಗೊಂಡಾಗ ಅದರ ಹುಳಿಯ ಅಂಶ ಈ ಕೆಳಗಿನ ಆಮ್ಲದಿಂದ ಉಂಟಾಗುತ್ತದೆ. ಅಂದರೆ ಹಾಲು ಮೊಸರಾಗುತ್ತಲ್ಲ, ಅವಾಗ ಹುಳಿಯ ಅಂಶ ಯಾವ ಆಮ್ಲದಿಂದ ಉಂಟಾಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಲ್ಯಾಕ್ಟಿಕ್ ಆಮ್ಲ. ಪ್ರಶ್ನೆ ಸಂಖ್ಯೆ 16, ಪಿಟ್ಯುಟರಿ ಗ್ರಂಥಿಯು ಮಾನವನ ದೇಹದ ಈ ಕೆಳಗಿನ ಭಾಗದಲ್ಲಿದೆ. ಅಂದರೆ ಪಿಟ್ಯುಟರಿ ಗ್ರಂಥಿ ಐತಲ್ಲ, ಅದು ಮಾನವನ ದೇಹದ ಯಾವ ಭಾಗದಲ್ಲಿ ಇದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಮೆದುಳು. ಪ್ರಶ್ನೆ ಸಂಖ್ಯೆ 17, ಬಿಸಿನೀರಿನ ಸ್ನಾನ ಮಾಡಿದ ನಂತರ ವ್ಯಕ್ತಿಯು ಬೆವರುವುದು ಹೆಚ್ಚಾಗುತ್ತದೆ. ಅಂದರೆ ಬಿಸಿನೀರು ಸ್ನಾನ ಮಾಡಿದಾಗ ಮನುಷ್ಯ ಬೆವರ್ತಾನಲ್ಲ, ಎದಕ್ಕಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಚರ್ಮದ ತಳಭಾಗದಲ್ಲಿ ರಕ್ತ ಸಂಚಾರ ಹೆಚ್ಚುತ್ತದೆ. ಅಂದರೆ ಚರ್ಮದ ನಮ್ಮ ತಳಭಾಗ ಇರುತ್ತಲ್ಲ, ಆದರೆ ರಕ್ತ ಸಂಚಾರ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ.
ಪ್ರಶ್ನೆ ಸಂಖ್ಯೆ 18, ಮಣ್ಣಿನಲ್ಲಿ ಅತ್ಯಂತ ಆಳವಾಗಿ ಬಿತ್ತಿರುವ ಬೀಜ ಮೊಳಕೆ ಬಾರದೆ ಹೋಗಬಹುದು ಏಕೆಂದರೆ? ಅಂದರೆ ಮಣ್ಣಿನಲ್ಲಿ ಒಂದು ಬೀಜ ಹಾಕಿರ್ತೀವಿ, ಅದು ತುಂಬ ಆಳಕ್ಕೆ ಹೋದರೆ ಅದು ಬೆಳೆಯಲ್ಲ, ಯಾಕೆ ಅಂತ ಕೇಳಿದ್ದಾರೆ. ಅಂದರೆ ಸರಿಯಾದ ಉತ್ತರ ಬೀಜಗಳಿಗೆ ಆಕ್ಸಿಜನ್ ದೊರಕುವುದಿಲ್ಲ, ಅದಕ್ಕೋಸ್ಕರ. ಪ್ರಶ್ನೆ ಸಂಖ್ಯೆ 19, ಅನುವಂಶೀಯತೆಗೆ ಸಂಬಂಧಿಸಿದ ನಿಯಮಗಳನ್ನು ರೂಪಿಸಿದ ವಿಜ್ಞಾನಿ. ಅಂದರೆ ಅನುವಂಶೀಯತೆಗೆ ಸಂಬಂಧಿಸಿದ ನಿಯಮಗಳನ್ನು ರೂಪಿಸಿದ ವಿಜ್ಞಾನಿ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಮೆಂಡಲು. ಪ್ರಶ್ನೆ ಸಂಖ್ಯೆ 20, ಶಿಲೀಂಧ್ರಗಳಿಂದ ಉಂಟಾಗುವ ರೋಗಗಳಿಗೆ ಈ ಹೆಸರು. ಅಂದರೆ ಶಿಲೀಂಧ್ರಗಳಿಂದ ಉಂಟಾಗುವ ರೋಗಗಳಿಗೆ ಯಾವ ಹೆಸರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಮೈಕೋಸಿಸ್ಸು. ಇಷ್ಟೊತ್ತು ನಮ್ಮ ವಿಡಿಯೋನ ಕೇಳಿದ್ದಕ್ಕೆ ತುಂಬ ಧನ್ಯವಾದಗಳು. ಅದೇ ರೀತಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಇನ್ನೂ ಯಾರಾಗಿಲ್ಲ, ಹಾಗೆ ಬೆಲ್ ಐಕನ್ ಒತ್ತಿ, ಯಾಕಂದರೆ ನಾವು ಮಾಡೋ ಮೊದಲು ವಿಡಿಯೋ ನಿಮಗೆ ಬರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಅದೇ ರೀತಿ ಇನ್ನೂ ಯಾವಾದರೂ ಪೇಪರ್ ನಿಮಗೆ ಕ್ವಶನ್ ಪೇಪರ್ಸ್ ಬಿಡಿಸ್ಬೇಕಂದ್ರೆ, ಇನ್ನೂ ಏನಾದರೂ ಮಾಹಿತಿ ಬೇಕಿದ್ದರೆ ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.
3, 2, 1.